ನಮಸ್ತೆ ಎಲ್ಲರಿಗೂ. ಈ ತಕ್ಷಣಕ್ಕೆ ಈ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ? ಸೊ ಯಾವುದೇ ವ್ಯಕ್ತಿ ಇರ್ಬೋದು. ಸೊ ನಿಮ್ಮ ತಲೆಯಲ್ಲಿ ಕನ್ಫ್ಯೂಷನ್ಸ್ ನಡೀತಾ ಇದೆ, ಈ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಏನು ಫೀಲಿಂಗ್ಸ್ ಇಟ್ಕೊಂಡಿದ್ದಾರೆ ಅಂತ. ಇದು ಟೈಮ್ಲೆಸ್ ರೀಡಿಂಗ್. ನಿಮಗೆ ಯಾವಾಗ ಈ ವಿಡಿಯೋ ನಿಮಗೆ ಸಿಗುತ್ತೋ ಸೊ ಆವಾಗ ಇದು ಅನ್ವಯಿಸುತ್ತೆ. ಸೊ ಇದು ಜನರಲ್ ರೀಡಿಂಗ್ಸ್ ಕೂಡ ಆಗಿರೋದ್ರಿಂದ ಎಲ್ಲರಿಗೂ ಅನ್ವಯಿಸೋದಿಲ್ಲ. ಸೊ ಬಟ್ ಈ ವಿಡಿಯೋ ನಿಮಗೆ ಸಿಕ್ಕಿದೆ ಅಂದರೆ, ರೈಟ್ ನಾವು ಈ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ, ಸೊ ಈ ವ್ಯಕ್ತಿಗೆ ಅನ್ನಿಸ್ತಾ ಇದೆ ನಿಮ್ಮ ಲೈಫಲ್ಲಿ ಸಾಕಷ್ಟು ಯುನೋ ಬೇರೆ ಬೇರೆ ಜನ ಇದ್ದಾರೆ ಅಥವಾ ಬೇರೆ ಬೇರೆ ಆಫರ್ಸ್ ಇದೆ ನಿಮ್ಮ ಲೈಫಲ್ಲಿ, ಆ್ಯಂಡ್ ನೀವು ಇವರಿಂದ ಮೂವ್ ಆನ್ ಆಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ಬಟ್ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ನೀವು ಕೂಡ ಅವ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಿದ್ದೀರಾ ಅನ್ನೋದು. ಓಕೆ, ಸೊ ಈ ವ್ಯಕ್ತಿಗೆ ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ನಿಮ್ಮ ಹಿಂದೆ ಒಂದು ಆಫರ್ ಇದೆ. ಸೊ ಈ ಆಫರ್ನ ನೀವು ನೋಡ್ತಾ ಇಲ್ಲ. ಸೊ ನೀವು ಈ ಆಫರ್ನ ತಗೋಬೇಕೋ ಬೇಡವೋ ಅನ್ನೋ ಕನ್ಫ್ಯೂಷನ್ಸಲ್ಲಿದ್ದೀರಾ. ಬಟ್ ಈ ವ್ಯಕ್ತಿಗೆ ಅನ್ನಿಸ್ತಾ ಇದೆ ನೀವು ಇವರಿಂದ ಮೂವ್ ಆನ್ ಆಗಿದ್ದೀರಾ, ತುಂಬ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ಬಟ್ ನೀವು ಹಾಗಿಲ್ಲ, ಈ ವ್ಯಕ್ತಿಗೆ ಗೊತ್ತಾಗ್ತಾ ಇಲ್ಲ. ಸೊ ಈ ವ್ಯಕ್ತಿ ನಿಮ್ಮ ಕಡೆ ಏನು ಆ್ಯಕ್ಷನ್ ತೊಗೊತಾರೆ ಅನ್ನೋದು ನೀವು ಕಾದು ನೋಡಬೇಕಾಗಿದೆ. ಸೊ ಪ್ರಾಬಬಲಿ ಈ ವ್ಯಕ್ತಿ ಏನಾರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನಡೆದ್ರೆ ಅದನ್ನು ಕ್ಲಾರಿಟಿ ಕೊಡೋದಕ್ಕೋ ಅಥವಾ ಏನೋ ಒಂದು ಕ್ಲೋಜರ್ ಕೊಡೋದಕ್ಕೆ ನಿಮ್ಮ ಹತ್ರ ಇವರು ಬರಬಹುದು. ಸೊ ಮುಂದೇನು ಆಗಬಹುದು ಅನ್ನೋದು ಇಲ್ಲಿ ಸ್ವಲ್ಪ ನೀವು ಕಾದು ನೋಡಬೇಕಾಗಿದೆ. ಸೊ ವೆಯ್ಟ್ ಮಾಡಿ. ಆ್ಯಂಡ್ ಈ ವ್ಯಕ್ತಿಯಲ್ಲಿ ಸಾಕಷ್ಟು ಗೊಂದಲಗಳಿದ್ದರೆ ಅಥವಾ ನಿಮ್ಮ ಬಗ್ಗೆ ಏನಾರ ತಪ್ಪು ಅಭಿಪ್ರಾಯಗಳಿದ್ದರೆ ಅದನ್ನೆಲ್ಲ ಸರಿಪಡಿಸೋಕ್ಕೆ ಈ ವ್ಯಕ್ತಿ ತಾನಾಗೆ ಬರಬೇಕು. ಅಲ್ಲಿವರೆಗೂ ನೀವು ಸಾಕಷ್ಟು ಪೇಷನ್ಸ್ನ ಇಟ್ಕೋಬೇಕಾಗತ್ತೆ. ಸೊ ಈ ವ್ಯಕ್ತಿನ ನೀವು ಚಾಯ್ಸ್ ಮಾಡ್ಕೊಬೇಕಾ ಅಥವಾ ಬೇರೆ ವ್ಯಕ್ತಿನ ನೀವು ಚಾಯ್ಸ್ ಮಾಡ್ಕೊಬೇಕಾ ಅನ್ನೋದು ನಿಮಗೆ ಬಿಟ್ಟಿರೋದು. Because ನೀವು ನಿಮಗೆ ಈ ಇಬ್ಬರು ವ್ಯಕ್ತಿ ಹೇಗೆ ಅನ್ನೋದು ಗೊತ್ತಿದೆ. ಸೊ ಚಾಯ್ಸ್ ನಿಮಗೆ ಬಿಟ್ಟಿರೋದು. ಸೊ ಬಟ್ ಯಾವ ವ್ಯಕ್ತಿ ಬಗ್ಗೆ ನೀವು ತುಂಬ ಯೋಚನೆ ಮಾಡ್ತಿದ್ದೀರಾ, ಈ ವ್ಯಕ್ತಿ ನಿಮಗೆ ಗೆಲ್ಲಬೇಕು ಅಂತ ಇದ್ದಾರೆ. ಸೊ ಅಷ್ಟೇ. ಸೊ ಹುಷಾರಾಗಿ ಡಿಸಿಷನ್ಸ್ನ ಮಾಡಿ ಅಂತ ಕೇಳ್ಕೊತೀನಿ. ಬಟ್ ಈ ವ್ಯಕ್ತಿಗೆ ಅನ್ನಿಸ್ತಾ ಇದೆ ನೀವು ಮೂವ್ ಆನ್ ಆಗಿದ್ದೀರಾ, ಖುಷಿಯಾಗಿದ್ದೀರಾ, ಚೆನ್ನಾಗಿದ್ದೀರಾ, ಬೇರೆಯವ್ರ ಆಪ್ಷನ್ಸ್ ಇದ್ದಾರೆ ಆ್ಯಂಡ್ ಆ ಆಪ್ಷನ್ಸ್ನ ನೀವು ತೊಗೊಂಡು ಆರಾಮಾಗಿದ್ದೀರಾ ಅಂತ. ಬಟ್ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ನೀವು ಕೊರಗ್ತಾ ಇದ್ದೀರಾ, ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ. ಅದೇ ಈ ವ್ಯಕ್ತಿ ಇನ್ ಆ್ಯಂಡ್ ಔಟ್ ಇದು ಮಾಡಬಹುದು. ಓಕೆ, ಯಾ ಪ್ರಾಬಬಲಿ ಈ ವ್ಯಕ್ತಿ ನಿಮಗೆ ಕಮ್ಯುನಿಕೇಷನ್ನಿಗೆ ಬರ್ಬೋದು ಅಥವಾ ನಿಮಗೆ ಗೆಲ್ಲಕ್ಕೆ ಬರಬಹುದು. ಬಟ್ ಈ ವ್ಯಕ್ತಿ ನಿಮಗೆ ಸೂಕ್ತ ಅಲ್ಲ ಅಂತ ಅನ್ನಿಸ್ತಾ ಇದೆ. ಸೊ ಇದು ನಿಮಗೆ ಬಿಟ್ಟಿರೋದು, ನೀವೇನು ಡಿಸಿಷನ್ಸ್ನ ತೊಗೊತೀರಾ ಅಂತ. ಸೊ ಕ್ಲಾರಿಟಿ ಬೇಕಿದ್ದರೆ ರೀಡಿಂಗ್ಸ್ನ, ಪರ್ಸನಲ್ ರೀಡಿಂಗ್ಸ್ನ ಬುಕ್ ಮಾಡ್ಕೊಂಡು ಕ್ಲಾರಿಟಿ ತಗೊಳ್ಳಿ. ಸೊ ನಮಸ್ತೆ, ಟೇಕ್ ಕೇರ್.